ಹಾಯ್, ಇವತ್ತಿನ ಫಸ್ಟ್ ಪ್ರೊಮೋ ನೋಡಿರ್ತೀರ, ಕಳೆ ಒಳ್ಳೆಯದಲ್ಲ ಅಂತ. ಸೊ ನಾನು ನಿನ್ನೆ ಕೂಡ ಅಪ್ಡೇಟ್ ಮಾಡಿದ್ದೆ, ಲೈವ್ ಅಪ್ಡೇಟು. ಇದು 3 ಸುತ್ತಿನಲ್ಲಿ ನಡೆಯುತ್ತೆ ಆಟ ಅಂತ. ಆ್ಯಂಡ್ ಆ 3 ಸುತ್ತು ಕಂಪ್ಲೀಟ್ ಆದಮೇಲೆ ಯಾರು ವಿನ್ ಆಗಿದ್ದಾರೆ ಆ್ಯಂಡ್ ಏನೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ರೂಲ್ಸ್ ಪ್ರಕಾರ ಹಗ್ಗದ ಮೇಲೆ ಇರುತ್ತೆ, ಆ ಬಟ್ಟೆಗಳನ್ನ ಎಳೆದು ಬಣ್ಣ ಹಚ್ಚೋ ಹಾಗಿಲ್ಲ ಅಂತ. ಆ್ಯಂಡ್ ಅದನ್ನು ಯಾರು ಫಸ್ಟ್ ಮಾಡಿದ್ರು, ಯಾರು ಏನು ಮಾಡಿದ್ರು ಅನ್ನೋದನ್ನು ನೀವು ಎಪಿಸೋಡಲ್ಲಿ ನೋಡಿ. ಆ್ಯಂಡ್ ಫಿಸಿಕಲಿ ಫಸ್ಟ್ ಹೋಗಿದ್ದು ಅವಿನಾಶ್ ಅವರು. ಸೊ ಅದರ ರಿವೆಂಜ್ ಆಗಿ ಅಗೇನ್ ಕಾರ್ತಿಕ್ ಮತ್ತು ವಿನಯ್ ಅವರು ಫಿಸಿಕಲ್ ಆಗೋಕೆ ಹೋಗ್ತಾರೆ. ಆ್ಯಂಡ್ ಅಲ್ಲಿರೋ ತನಿಷಾ, ಸಂಗೀತ ಮತ್ತು ಸಿರಿ ಮೇಡಮ್ ಅವರು ಅದನ್ನು ನಿಲ್ಲಿಸೋಕ್ಕೂ ಹೋಗಿದ್ದಾರೆ. ಆ್ಯಂಡ್ ತಪ್ಪು ಮಾಡಿದವರಿಗೆ ಆಟದಿಂದ ಹೊರಗಡೆ ಕೂಡ ಇಟ್ಟಿದ್ದಾರೆ. ಆ್ಯಂಡ್ ಎಷ್ಟೇ ಫಿಸಿಕಲ್ ಆಟ ಆಡಿದ್ರು ಯಾವುದೇ ವೀಕೆಂಡಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡಿಲ್ಲ ಸುದೀಪ್ ಸರ್. ಆ್ಯಂಡ್ ಈ ವೀಕ್ ಕೂಡ ಅದೇ ಥರ ಇರುತ್ತೆ, because physical ಆಡೋದು ಒಂದು ಕಾಮನ್ ಆಗಿಬಿಟ್ಟಿದೆ ಅನಿಸುತ್ತೆ ಈ ಸೀಸನಲ್ಲಿ. ಸೊ ಅದನ್ನು ಪ್ರಶ್ನೆ ಮಾಡ್ತಾರಾ ಇಲ್ವಾ, ಪ್ರಶ್ನೆ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಏನೋ ಮಾಡೋಕ್ಕೋಗಿ ಏನೋ ಮಾಡಿಕೊಂಡ್ರೆ ಹೇಗಿರುತ್ತೆ ಅವರ ಲೈಫು ಅಂತ ಒಂದು ಜಸ್ಟ್ ಯೋಚನೆ ಅಷ್ಟೇ. ಸೊ ಅವಿನಾಶ್ ಅವರು ಮಾತ್ರ ಫುಲ್ ಅಗ್ರೆಸಿವಲ್ಲಿ ಆಡಿದ್ದಾರೆ ನಿನ್ನೆ. ಅದು ಎಷ್ಟು ಮಟ್ಟಿಗೆ ಚೆನ್ನಾಗಿ ಕಾಣ್ತದೆ ಅಂತ ಎಪಿಸೋಡಲ್ಲೇ ನೋಡಬೇಕು. ಆ್ಯಂಡ್ ಹಗ್ಗದು ಏನು ಬಟ್ಟೆ ಹಾಕಿದ್ರು ಅದನ್ನು ಎಳ್ಕೊಂಡು ಬಣ್ಣ ಹಚ್ಚೋ ಹಾಗಿಲ್ಲ ಅಂತ ಸಿರಿ ಮೇಡಮ್ ರೂಲ್ಸ್ ಮಾಡಿದರು. ಬಟ್ ಮೈಕಲ್ ಆ್ಯಂಡ್ ಅವಿನಾಶ್ ಆ ರೂಲ್ಸ್ನ ಫಾಲೋ ಮಾಡೋದಿಲ್ಲ, ಎಳೆದು ಎಳೆದು ಬಣ್ಣ ಹಚ್ತಾರೆ. ಸೊ ಅಲ್ಲಿ ಕಾರ್ತಿಕ್ ಅವರು ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ ಅನ್ನೋದನ್ನು ನೀವು ನೋಡ್ತೀರಾ ಎಪಿಸೋಡಲ್ಲಿ. ಸೊ ಇಷ್ಟು ಲೈವ್ ನೋಡಿ ಆ್ಯಂಡ್ ಈ ಪ್ರೊಮೋ ನೋಡಿ ನನಗನ್ಸಿದ್ದು. ಆ್ಯಂಡ್ ಈ ಟಾಸ್ಕ್ ವಿನ್ ಆಗಿದ್ದು ಸಂಗೀತ ಅವರ ಟೀಮೇ ವಿನ್ ಆಗಿದೆ ಅಂತ ನನಗನ್ಸುತ್ತೆ ಲೈವ್ ನೋಡಿರೋ ಪ್ರಕಾರ. ಸೊ ಯಾರು ವಿನ್ ಆಗಿದ್ದಾರೆ ಯಾರಿಲ್ಲ ಅನ್ನೋದನ್ನು ಪಕ್ಕಾ ಕನ್ಫರ್ಮೇಷನ್ ಬೇಕು ಅಂದರೆ ನೀವು ಎಪಿಸೋಡ್ ನೋಡಲೇಬೇಕು. ಆ್ಯಂಡ್ ONE EXCLUSIVE INFORMATION ಅಂತೂ ಹೇಳಬೇಕು, ಪ್ರತಿ ವಾರ ಏನು ಸ್ಯಾಟರ್ಡೆ ನಡೀತಿತ್ತು ವೀಕೆಂಡ್ ಶೂಟಿಂಗು, ಅದು ಈ ವಾರ ಫ್ರೈಡೇ ನಡೀತಾ ಇದೆ. ಏನಕ್ಕೆ ಅಂದರೆ ಸುದೀಪ್ ಸರ್ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವರು ಸ್ಯಾಟರ್ಡೆ ಬರೋದನ್ನು ಫ್ರೈಡೇ ಬಂದು ಶೂಟಿಂಗ್ ಮಾಡಿಕೊಡ್ತಾ ಇದ್ದಾರೆ. And voting lines Thursday 11 PMಗೆ end ಆಗ್ತಾ ಇದೆ. ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿ. ಆ್ಯಂಡ್ ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ವಿತ್ ಹ್ಯಾಶ್ಟ್ಯಾಗ್. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋ ಸ್ಪರ್ಧಿ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. And bye.